ರಾಜ್ಯದಲ್ಲಿ ಇನ್ನು ಮುಂದೆ Kabab, ಫಿಶ್, ಚಿಕನ್ ಐಟಂಗಳು ಇದಕ್ಕೆಲ್ಲ ಕೃತಕ ಬಣ್ಣವನ್ನ ಬಳಸುವಂತಿಲ್ಲ. ಕೃತಕ ಬಣ್ಣ ಬಳಕೆಯನ್ನ ನಿಷೇಧಿಸಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ರಾಜ್ಯದ ಮೂವತ್ತಾರು ಕಡೆ ಕಬಾಬ್ಗಳ ಮಾದರಿಯನ್ನ ಸಂಗ್ರಹಿಸಿ ಲ್ಯಾಬ್ಗೆ ಕಳಿಸಲಾಗಿತ್ತು. ಲ್ಯಾಬ್ ರಿಪೋರ್ಟ್ನಲ್ಲಿ ಸನ್ಸೆಟ್ ಯೆಲ್ಲೋ ಹಾಗೆ ಕಾರ್ಮೋಸಿನ್ ಮಾದರಿ ಕಂಡು ಬಂದಿತ್ತು. ಹೀಗಾಗಿ ಈ ಜನರ ಆರೋಗ್ಯದ ದೃಷ್ಟಿಯಿಂದ ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆಯ ಆಯುಕ್ತರು ಇವತ್ತು ಅಧಿಕೃತ ಆದೇಶ ಹೊರಡಿಸಿದ್ದಾರೆ. ಇನ್ನು ಮುಂದೆ ಆಹಾರ ಪದಾರ್ಥಗಳಲ್ಲಿ ಕೃತಕ ಬಣ್ಣವನ್ನ ಬಳಸಿದ್ರೆ ಹತ್ತು ಲಕ್ಷ ರೂಪಾಯಿ ದಂಡ ಹಾಗೆ ಜೀವಾವಧಿ ಶಿಕ್ಷೆ ವಿಧಿಸುವಂತ ಎಚ್ಚರಿಕೆಯನ್ನ ನೀಡಲಾಗಿದೆ. ಬಹಳ ಮಂದಿ ಈ Kabab ಎಲ್ಲ ಕಲರ್ ಕಲರ್ ಇದ್ರೇನೆ ಬಹಳ ಇಷ್ಟ. ಅಂದ್ರೆ ಓ ಏನು ಈ ಕೆಂಪಾಗಿದೆ ಅಥವಾ ಬಹಳ ಬಣ್ಣದಿಂದ ಕೂಡಿದೆ ಅನ್ನುವಂಥದ್ದು ಕೆಲವರು ಅದನ್ನ ಅರ್ಥ ಮಾಡ್ಕೊಳ್ತಾರೆ, ಇಲ್ಲ ಇದೇನೋ ಕೃತಕ ಬಣ್ಣ ಬಳಸಿದ್ದಾರೆ ಅಂತ. ಅಂತ ಬಣ್ಣ ನೋಡಿ ಮರಳಾಗಕ್ಕೆ ಹೋಗ್ಬೇಡಿ. ಅಷ್ಟೇ ಅಲ್ಲ, ಅಂತ ಬಣ್ಣ ಹಾಕುವಂತ ಹೋಟೆಲ್ನವರು ಕೂಡ ಇನ್ ಮುಂದೆ ಹುಷಾರಾಗಿರಿ. ಯಾಕಂದ್ರೆ ಈ ರೀತಿಯಾಗಿ ಬಣ್ಣ ಹಾಕಿ Kabab ಅಥವಾ ಇನ್ನಿತರ ಚಿಕನ್ ಐಟಮ್ಸ್ ಅಥವಾ ಯಾವುದೇ ಡಿಶಸ್ ಅನ್ನ ಮಾಡಿದ್ರೆ ನಿಮಗೆ ಕಠಿಣವಾದಂತಹ ಶಿಕ್ಷೆ ವಿಧಿಸೋದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ.